ಮುಖಾಂತರ ಕೆಲವೊಂದು ವಿಚಾರಗಳು ಸಮಾಜಕ್ಕೆ ತಿಳಿಬೇಕಾದಂಥದ್ದು ನೀಡ್ ಆಫ್ ದೊ ಅಂತಾರಲ್ಲ ರಿಫಾರ್ಮೇಟಿವ್ ವಿಚಾರಗಳು ತಿಳಿಸ್ಬೇಕು ಮತ್ತು ಈ ಚಿಂತಾಮಣಿಯಲ್ಲಿ ಯಾವ ಮಟ್ಟಕ್ಕೆ ಸೊಸೈಟಿ ಸರ್ಕಾರ ನಡೀತಾ ಇದೆ ಆಧಾರ ತತ್ವದಲ್ಲಿ ಮಾತಾಡೋಣ ಹೇಳ್ಬಿಟ್ಟು ನಿಮಗೆ ಕರೆದಿದ್ದೀನಿ ಫಸ್ಟು ವಿಚಾರ ಈ ಫೇಕ್ ಫೈನಾನ್ಸ್ ಕಂಪ್ನೀಸು ಕೆಲವೊಂದು ವೆಹಿಕಲ್ ಫೈನಾನ್ಸಸ್ಗೆ ವೆಹಿಕಲ್ ಲೋನ್ಸ್ ಹಾಕ್ತಿದ್ದಾರೆ ಇಡೀ ಚಿಂತಾಮಣಿ ಆರ್ ಟಿ ಆಫೀಸಲ್ಲಿ ಅಗ್ರಿಮೆಂಟ್ ಆಗ್ತಾರೆ ಈ ಯಾವ ಫೈನಾನ್ಸ್ ಕಂಪ್ನಿನು ಭಾಳಷ್ಟು ಫೈನಾನ್ಸ್ ಕಂಪ್ನೀಸು ಎಲ್ಲೂ ರಿಜಿಸ್ಟ್ರೇಷನ್ ಪಡ್ತಿರೋದು ಬಟ್ ಆರ್ ಬಿ ಏನು ಹೇಳ್ತಾರೆ ಎನಿ ಎನ್ ಬಿ ಎಫ್ ಸಿ ಟು ಕಂಡಕ್ಟ್ ಬಿಸ್ನೆಸ್ ಎನಿ ಎನ್ ಬಿ ಎಫ್ ಸಿ ಶುಡ್ ಬಿ ರಿಜಿಸ್ಟರ್ಡ್ ವಿತ್ ಅಸ್ ಅಂತಾರೆ ಈಗ ಆರ್ ಬಿ ಐಯಲ್ಲಿ ಸೆಕ್ಷನ್ ಆರ್ ಬಿ ಆ್ಯಕ್ಟ್ ಪ್ರಕಾರ ಸೆಕ್ಷನ್ ಫಾರ್ಟಿ ಫೈವ್ ಒನ್ ಎ నో నాన్ బ్యాంకింగ్ ఫైనాన్షియల్ కంపెనీ క్యాన్ కెన్స్ ఆర్ క్యారి ఆన్ బిజినెస్ ఆఫ్ ఎ నాన్ బ్యాంకింగ్ ఫైన్షియల్ ఇన్స్టిషన్ వితౌట్ అప్టేని ఇ సర్టిఫికేట్ ఆఫ్ రిజిజిట్రేషన్ ఫ్ర ద బ్యాంక్ అండ్ వితౌట్ హ్యావింగ్ ఎ నెట్వర్న్ ఫండ్ ఆఫ్ టు క్రోడ్ రుపీస్ ఏప్రిల్ నైన్టీన్ నైన్టీ నైన్ వరకు టూ క్రోర్స్ రూపీ డెపట్ ఇది ఈ కేవలం ఫైనాన్స్ కంప్ీసు అసరు సీలు ఎల్ రిజిస్ట్రేషన్ ఇ వేహికల్స్ లోన్ కొతాయి ఎనీ ఎన్ బిఎఫ్సి వెహికల్ లోన్ కొట్ట ಅದಕ್ಕೆ ದೇ ಹ್ಯಾವ್ ಟು ಫಾಲೋ ಸ್ಟ್ರಿಕ್ಟ್ ಗೈಡ್ಲೈನ್ಸ್ ಇಶ್ಯೂ ಇಡ್ಬಿದೆ ಆರ್ ಆರ್ ಬಿ ಐ ಫಾರ್ ಎಕ್ಸಾಂಪಲು ಅವರು ರಿಕವರಿ ಹೆಂಗೆ ಮಾಡಬೇಕು ದಬ್ಬಾಳಿಕೆ ಮಾಡಬಾರ್ದು ವೆಹಿಕಲ್ ಸೀಸ್ ಹೆಂಗೆ ಮಾಡಬೇಕು ಇದೆಲ್ಲ ಒಂದು ಸೆಟ್ ಆಫ್ ರೂಲ್ಸ್ ಗೈಡ್ಲೈನ್ಸು ಇಶ್ಯೂಡ್ ಬೈದೆ ಆರ್ ಬಿ ಐ ದೀಸ್ ಫೆಲೋರ್ಸ್ ದೀಸ್ ಫೈನಾನ್ಸ್ ಕಂಪ್ನೀಸ್ ಯಾರು ಯಾವಾಗ ರಿಜಿಸ್ಟ್ರೇಷನ್ ಮಾಡಲ್ಲ ಇವರು ಸಣ್ಣ ಪುಟ್ಟ ಈ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸು ರೋಡಿಗಳಿಗೆ ಇಟ್ಕೊಂಡು ವೆಹಿಕಲ್ಸ್ ತ ರೋಡ ರೋಡ್ಗಳಲ್ಲಿ ಸೀಸ್ ಮಾಡೋದು ಮನೆಗಳ ಹತ್ರ ಹೋಗಿ ಚರ್ ಕೊಡೋದು ಈಗ ಆರ್ ಬಿ ಐ ಕ್ಯಾಪ್ ಆಫ್ ಇಂಟ್ರೆಸ್ಟ್ ರೇಟು ನೀವು ಮ್ಯಾಕ್ಸಿಮಮ್ ಕ್ಯಾಪ್ ಆಫ್ ಇಂಟ್ರೆಸ್ಟ್ ರೇಟ್ ಸೆವೆಂಟೀನ್ ಪಾಯಿಂಟ್ ಸಿಕ್ಸ್ ಬರೆಯೋಣ ಇವ್ರು ತೊಗೊಂಥರ ಇಂಟ್ರೆಸ್ಟ್ ರೇಟು ಟ್ವೆಂಟಿ ತ್ರೀ ಟು ಟ್ವೆಂಟಿ ಫೋರ್ ಪರ್ಸೆಂಟ್ ಬರೇನೋ ಇವರು ಒಂದು ಒಂದು ಲೋನ್ ಆಗಿದಾಗ ಪ್ರೊಸೆಸಿಂಗ್ ಫೀಸ್ ಅಂತ ಒಂದು ಬರ್ತದೆ ನೀವು ಯಾವುದೇ ಬ್ಯಾಂಕಲ್ಲಿ ಹಾಕ್ಸಿ ಆ ಪ್ರೊಸೆಸಿಂಗ್ ಫೀಸ್ಗೆ ದ ರೆಸ್ಪೆಕ್ಟಿವ್ ಬ್ಯಾಂಕ್ ಶುಡ್ ಪೇ ಎ ಜಿ ಎಸ್ ಟಿ ಆಫ್ ಏಯ್ಟೀನ್ ಪರ್ಸೆಂಟ್ ಸರ್ವಿಸ್ ಟ್ಯಾಕ್ಸು ಗೌರ್ಮೆಂಟ್ ಕೊಡಬೇಕು ದೀಸ್ ಈ ಈ ಇವ್ರಿಗೆ ರಿಜಿಸ್ಟ್ರೇಷನ್ ಇಲ್ಲ ಜಿ ಎಸ್ ಟಿ ಇಲ್ಲ ಯಾರು ಕಟ್ತಾರೆ ಇವರು ಪ್ರೊಸೆಸ್ ಫೀ ಕಸ್ಟಮರ್ ಹತ್ರ ಇಸ್ಕೊತಾರೆ ಸಿಬಿಲ್ ಸ್ಕೋರ್ ನೋಡೋಲ್ಲ ಲೋನ್ ಕೊಡ್ತಾರೆ ರಿಕವರಿ ಇನ್ನೊಂದು ಐದೈದು ಚೆಕ್ಕು ಸ್ಯೂರಿಟಿಯಲ್ಲಿ ತೊಗೊತಾರೆ ಸೈನ್ ಚೆಕ್ಕು ಗಾಡಿದು ಒರಿಜಿನಲ್ ಆರ್ ಸಿ ಕಾರ್ಡು ಅವರೇ ಸರಂಡರ್ ಮಾಡ್ಕೊತಾರೆ ಅಟ್ ದ ಟೈಮ್ ಆಫ್ ಅಗ್ರಿಮೆಂಟ್ ಆ ಥರ ಫೈನಾನ್ಸಿಯೇ ಇಟ್ಕೊತಾರೆ ಅಂದರೆ ಈಗ ನೋಡಿ ಒಂದು ಆರ್ ಬಿ ಐ ಪ್ರಕಾರ ಒಂದು ಕಂಪಲ್ಸರಿ ಕ್ಲಾಸ್ ಬಂದಿದೆ ನೀವು ಯಾವುದೇ ಫೈನಾನ್ಸ್ ಲೋನ್ ಮಾಡುವಾಗ ಅದಕ್ಕೆ ಕರೆಸ್ಪಾಂಡಿಂಗ್ ಇನ್ಶೂರೆನ್ಸ್ ಅಮೌಂಟ್ ಕಟ್ಟಿ ಅಂತ ಹೇಳ್ತಾರೆ ಯಾರೋ ಆರ್ ಬಿ ಅವರು ಏನಾದರೂ ನಿಮ್ಮದು ಆಕಸ್ಮಿಕ ಡೆತ್ ಆದಲ್ಲಿ ಆ ಲೋನು ಮಾಫಿ ಆಗುತ್ತೆ ಯಾಕಂದರೆ ನೀವು ಇನ್ಶೂರೆನ್ಸು ಕಟ್ಟಿರ್ತೀರ ಪ್ರೀಮಿಯಂ ಅದಕ್ಕೆ ಇಲ್ಲಿ ಇನ್ಶೂರೆನ್ಸುಗೆ ಇವ್ರು ಯಾರ್ದು ತೈಯಪ್ಪ ಇರಲ್ಲ ಇವರು ಅಲ್ವಾ ಯಾರ್ದು ತೈಯಪ್ಪ ಇರಲ್ಲ ಓನರ್ ಸತ್ತೋದ್ರೆ ಆರ್ ಸಿ ಕಾರ್ಡ್ ಮೊದಲೇ ಇರ್ತದೆ ತಗೊಂಡು ಹೋಗೋದು ಇವ್ರು ಮೊದಲೇ ಸೈನ್ ನೀವು ಮಾಡಿಸ್ಕೊಂಡಿರ್ತಾರೆ ಫಾರ್ಮ್ಸಲ್ಲಿ ಒಂದು ನೂರೈವತ್ತು ಸೈನ್ ಮಾಡ್ಸ್ಕೊತಾರೆ ಆರ್ ಟಿ ಆಫೀಸಿಗೆ ಹೋಗೋದು ಯಾರ ಹೆಸರಿಗೂ ಮಾಡಿಬಿಡುತ್ತೆ ಇಂಥವು ನಮ್ಮ ಚಿಂತಾವಣೆಯಲ್ಲೇ ನಡೆದಿದೆ ಡೆಡ್ ಟ್ರಾನ್ಸ್ಫರ್ಸು ಮನುಷ್ಯ ಸತ್ತೋಗಿ ಎರಡು ವರ್ಷ ಆದಮೇಲೆ ಡೆಟ್ ಟ್ರಾನ್ಸ್ಫರ್ಸ್ ಆಗಿದೆ ಇಂಟ್ರೆಸ್ಟ್ ರೇಟು ಟ್ವೆಂಟಿ ಫೋರ್ ಪರ್ಸೆಂಟು ಜಿ ಎಸ್ ಟಿ ಕಟ್ಟಲ್ಲ ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಇಲ್ಲ ಪ್ರೊಸೆಸಿಂಗ್ ಫೀ ಡಬಲ್ ತಗ ತೊಗೊತಾರೆ ಒಂದು ಲಕ್ಷಕ್ಕೆ ಹದಿನಾರು ಸಾವಿರ ಪ್ರೊಸೆಸಿಂಗ್ ಫೀಸ್ ತೊಗೊತಾರೆ ಪ್ರೊಸೆಸ್ ಇಂಟ್ರೆಸ್ಟ್ ರೇಟ್ ಆ ಮಟ್ಟಕ್ಕೆ ತೊಗೊತಾರೆ ರಿಕವರಿ ಮಾಡೋದು ಸೀಜಿಂಗ್ ಮಾಡೋದು ಸೀಜಿಂಗ್ ಮಾಡೋಕ್ಕೆ ಆರ್ ಬಿ ಐ ಗೈಡ್ಲೈನ್ಸ್ ಇದೆ ನೀವು ಕೋರ್ಟ್ ಪರ್ಮಿಷನ್ ತೊಗೋಬೇಕು ಪೊಲೀಸ್ ಸ್ಟೇಷನ್ ಲೋಕಲ್ ಜುಡಿಸ್ಟಿಕ್ಷನ್ ಪೊಲೀಸ್ ಸ್ಟೇಷನ್ಗೆ ಇಂಟಿಮೇಷನ್ ಕೊಡಬೇಕು ಮತ್ತು ಅವ್ರು ಕರ್ಕೊಂಡೋಗಿ ಮಾಜರ್ ಮಾಡಿ ನೀವು ವೆಹಿಕಲ್ಸ್ ಯೂಸ್ ಮಾಡಬೇಕು ಕರೆಕ್ಟಾ ಇದು ಬ್ಯಾಂಕ್ಸೆಲ್ಲ ಫಾಲೋ ಮಾಡ್ತವೆ ಪಾಪ ಇವ್ರು ಯಾರು ಫಾಲೋ ಮಾಡೋಲ್ಲ ಸಿಕ್ಕಿದ ಕಡೆ ಗಾಡಿ ಎತ್ತೋದು ಫ್ಯಾಮ್ಲೀಸ್ ಇದ್ರೆ ದಬ್ಬಾಳಿಕೆ ಮಾಡೋದು ಅವಚ್ಯ ಶಬ್ದಗಳಿಂದ ಬೈಯೋದು ಸರ್ಕಾರ ಮೈಕ್ರೋಫೈನಾನ್ಸು ಬಗ್ಗೆ ಕಡಿವಾಣ ಹಾಕೋಕ್ಕೆ ಏನು ಹೆಜ್ಜೆ ಹೆಜ್ಜೆ ತೊಗೊಂತು ಅದ್ರ ಮುಂಚೆ ನಾನು ಡಿಸೆಂಬರಲ್ಲಿ ಇಪ್ಪತ್ತ್ಮೂರು ಡಿಸೆಂಬರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಲ್ಲಿ ನಾನು ಮಿನಿಸ್ಟ್ರಿ ಆಫ್ ಟ್ರಾನ್ಸ್ಪೋರ್ಟ್ ಸೆಕ್ರೆಟ್ರಿ ಫಾರ್ ಟ್ರಾನ್ಸ್ಪೋರ್ಟ್ ಕಮಿಷನರ್ ಫಾರ್ ಟ್ರಾನ್ಸ್ಪೋರ್ಟ್ಗೆ ಐದು ಪೇಜ್ ಲಿಖಿತವಾಗಿ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀನಿ ಇಲ್ಲಿ ನಿಮ್ಮ ಇಲಾಖೆಯನ್ನು ದುರುಪಯೋಗ ಪಡಿಸ್ಕೊಂಡು ಈ ಫೈನಾನ್ ಫೈ ಫೈನಾನ್ಸ್ ಕಂಪ್ನೀಸು ವೆಹಿಕಲ್ ಲೋನ್ಸ್ ಹಾಕ್ತಿದ್ದಾರೆ ರಿಜಿಸ್ಟರ್ ಆಗಿರೋರಿಗೆ ಮಾತ್ರ ಆರ್ ಬಿ ಐ ರಿಜಿಸ್ಟ್ರೇಷನ್ ಪಡೆದಿರೋರಿಗೆ ಮಾತ್ರ ನೀವು ಫೈನಾನ್ಸ್ ಹಾಕೋಕ್ಕೆ ಅವಕಾಶ ಕೊಡಿ ನೀವು ಸುಮ್ಮನೆ ಯಾರಿಗಂದರೆ ಯಾರೇ ಸೀಲ್ ಹಾಕಿಕೊಟ್ರೆ ಅವಕಾಶ ಕೊಡಬೇಡಿ ಅಂತ ನಾನು ಸ್ಪಷ್ಟೀಕರಣ ನಾನು ಕಮಿಷನರ್ ಜೊತೆ ಡಿಸ್ಕಸ್ ಮಾಡಿದ್ದೆ ಟ್ರಾನ್ಸ್ಪೋರ್ಟ್ ಕಮಿಷನರ್ ಜೊತೆ ಅವರು ನಾನು ಇದ್ರ ವಿರುದ್ಧ ನಾನು ಒಂದು ಸೆನ್ಸೇಷನ್ ಮಾಡಿ ನಾನು ಕ್ರಮ ತಗೊತೀನಿ ಒಂದು ಸರ್ಕುಲರ್ ಇಶ್ಯೂ ಮಾಡ್ತೀನಿ ಅಂತ ಹೇಳಿದ್ರು ಈವತ್ತಿಗೂ ಏನು ಇಶ್ಯೂ ಮಾಡಿಲ್ಲ ಇದ್ರ ಬಗ್ಗೆ ಮೈಕ್ರೋಫೈನಾನ್ಸಸ್ ಆದರೂ ಆರ್ ಬಿ ಐಲಿ ರಿಜಿಸ್ಟ್ರೇಷನ್ ಪಡೆದಿರ್ತಾರೆ ಅವ್ರಿಗೆ ಹೆಂಗೆ ರಿಕವರ್ ಮಾಡಬೇಕು ಗೈಡ್ಲೈನ್ಸ್ ಇದೆ ದಬ್ಬಾಳಕೆ ಮಾಡಬಾರ್ದು ಇದೆ ಬಟ್ ಗೈಡ್ಲೈನ್ಸ್ ಇದೆ ಇವ್ರಿಗೆ ಯಾರು ಇಲ್ಲ ಗೈಡ್ಲೈನ್ಸು ಇವ್ರಿಗೆ ಯಾರು ಇವರೇ ಗಾಡ್ ಫಾದರ್ಸು ಇವ್ರದೇ ಆರ್ಬಿಟ್ರಿ ರೂಲ್ಸು ಹಾಂ ಇದನ್ನು ಕಡಿವಾಣ ಹಾಕೋಕ್ಕೆ ಟ್ರಾನ್ಸ್ಪೋರ್ಟ್ ಇಲಾಖೆಯಿಂದ ಮಾತ್ರ ಸಾಧ್ಯ ಟ್ರಾನ್ಸ್ಪೋರ್ಟ್ ಇಲಾಖೆಯವರು ಕಟ್ಟುನಿಟ್ಟಾಗಿ ನೀನು ಆರ್ ಬಿ ಐಯಿಂದ ಲೈಸೆನ್ಸ್ ಪಡೆದಿದ್ದರೆ ಮಾತ್ರ ನಮ್ಮ ಹತ್ರ ಬಂದು ನೀನು ಅಗ್ರಿಮೆಂಟ್ ಹಾಕಪ್ಪ ಇಲ್ಲಾಂದರೆ ಹಾಕಕ್ಕೆ ಬರಲ್ಲ ಅಂತ ನೀವು ಯಾವತ್ತರ್ಗು ನೀವು ದಿನೇ ಮಾಡಲ್ವ ಅವ್ರ ಅಪ್ಲಿಕೇಶನ್ನು ಅವರು ನೂರಾರು ಗಾಡಿಗಳೇ ನಮ್ಮ ಚಿಂತಾಮಣಿ ಕ್ಷೇತ್ರದಲ್ಲೇ ಇರಲಿ ಸರ್ ಫೈನಾನ್ಸು ಅವನು ಪರ್ಪ್ರೇಟರು ಒಂದು ಥಂಬ ಕೊಡೋದು ಅಗ್ರಿಮೆಂಟ್ನಲ್ಲಿ ಏನ ತಂಬು ನಾಳೆ ದಿವಸ ಒಂದು ಸತ್ತೋದ್ರೆ ಆ ತಂಬು ಎಲ್ಲಿಂದ ತಗೊಂಬರೋದು ಆ ಫೈನಾನ್ಸ್ ಕೊಟ್ಟರೆ ಒಂದು ಸತ್ತೋದ್ರೆ ತಮ್ಮ ಎಲ್ಲಿಂದ ಕೊಡು ತೊಗೊಂಬರೋದು ಹೆಂಗೆ ಗಾಡಿ ಒಂದು ರಿಲೀಸ್ ಆಗೋದು ಫೈನಾನ್ಸ್ ಕೊಟ್ಟರೆ ಒಂದು ಸತ್ತೋದ್ರೆ ಪ್ರೊಪ್ರೇಟರ್ಶಿಪ್ಗೆ ಈ ಮಟ್ಟಕ್ಕೆ ನೀವು ನೂರಾರು ಗಾಡಿಗೆ ನೂರಾರು ಕೋಟಿ ಕಟ್ಟಲಿಕ್ಕೆ ಬಿಸ್ನೆಸ್ ಮಾಡೋಕ್ಕೆ ಬಿಟ್ಟಿದ್ದೀರಲ್ಲ ಒಂದು ಕಿರಾಣ ಅಂಗಡಿಗೆ ಲೈಸೆನ್ಸ್ ಬೇಕು ಈ ಕಾಲದಲ್ಲಿ ಆ ಒಂದು ಟೀ ಹೋಟ್ಲ್ ಮಾಡೋಕ್ಕೂ ನಿಮ್ಗೆ ಲೈಸೆನ್ಸ್ ಬೇಕು ಅಲ್ವಾ ಬಟ್ ಇವರು ಎಮ್ ಬಿ ಆ್ಯಕ್ಟಲ್ಲಿ ಒಂದು ಇದೆ ಮೋಟರ್ ವೆಹಿಕಲ್ ಆ್ಯಕ್ಟಲ್ಲಿ ಎನಿ ಪರ್ಸನ್ ಇದು ಫೈನಾನ್ಸರ್ನ ಒಂದು ಟ್ರೇಡರ್ ಡೀಲರ್ ಅಂತ ಡೆಫಿನಿಷನ್ ಇದೆ ಅಷ್ಟೇ ಅಗ್ರಿಮೆಂಟು ಹಾಕೋಬೋದು ಅಂತಿದೆ ಆ ಫೈನಾನ್ಸ್ ಕಂಪ್ನಿಯನ್ನು ರಿಜಿಸ್ಟ್ ಆಗಿರಬೇಕು ಅಂತ ಡೀಟೇಲ್ ಇಲ್ಲ ಇಮಿಯಾಟಲ್ಲಿ ಆ ಲೂಪಲ್ಲಿ ತೊಗೊಂಡು ಮಿಸ್ಯೂಸ್ ಮಾಡ್ಕೊಂಡು ಈ ಫೈನಾನ್ಸ್ ಕಂಪ್ನೀಸು ಈ ಆಟ ಆಡ್ತಾಯಿದೆ ಬಟ್ ಆರ್ ಬಿ ಹೇಳ್ತದಲ್ಲ ಕಟ್ಟನಿಟ್ಟಾಗಿ ಇದ್ರ ಬಗ್ಗೆ ನಾನು ಸೆಂಟ್ರಲ್ ರೇಂಜ್ ಐ ಜಿ ನಮ್ಮ ಚಿಕ್ಕಬಳ್ಳಾಪುರ ಎಸ್ ಪಿ ನಮ್ಮ ಡಿ ವೈ ಎಸ್ ಪಿಗೂ ನಾನು ಪತ್ರ ಬರೆದಿದ್ದೆ ಯಾರು ಯಾರ್ಯಾರು ಯಾರ್ಯಾರು ಇಂಥ ದಂಧೆ ನಡೆಸಿದಾರೆ ತಿಳಿದು ಕಡಿವಾಣ ಹಾಕಿ ಅಂತ ಐ ಹಾರ್ಟ್ಫುಲಿ ಥ್ಯಾಂಕ್ ಟು ದಿ ಎಸ್ ಪಿ ಆ್ಯಂಡ್ ದ ಡಿ ಎಸ್ ಪಿ ದಿ ಹ್ಯಾವ್ ಟೇಕನ್ ದ ಇನಿಷಿಯೇಟಿವ್ ಇನಿಷಿಯೇಟಿವ್ ತೊಗೊಂಡಿದ್ದಾರೆ ರೆಸ್ಪೆಕ್ಟ್ ಪೊಲೀಸ್ ಸ್ಟೇಷನ್ಸ್ಗೆ ಲೆಟರ್ಸ್ ಹಾಕಿದ್ದಾರೆ ನೋಟಿಸಸ್ ಕೊಟ್ಟಿದ್ದಾರೆ ಕಲೆ ಹಾಕಿ ಮಾಹಿತಿ ಕಲೆ ಹಾಕಿ ಮುಂದೆ ಏನು ಮಾಡಬೇಕು ಅಂತೇಳ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಕಲೆ ಹಾಕಿ ಅಂತ ಒಂದು ಇನಿಷಿಯೇಟಿವ್ ತೊಗೊಂಡಿದ್ದಾರೆ ಐ ಆಮ್ ಹೋಪ್ಫುಲ್ ದಟ್ ಅವರು ಇದರಲ್ಲಿ ಸತ್ಯವಾಗಿ ಹಾನೆಸ್ಟಾಗಿ ಏನಿದೆ ಅದು ವರದಿ ಮಾಡಿ ಕೊಡ್ತಾರೆ ಅಂತ ನಮ್ಗೆ ನಂಬಿಕೆ ಇದೆ ಆ ವರದಿ ನಾನು ಆರ್ ಬಿ ಐಗೂ ಕಳಿಸಿ ಅಂತ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ ನೋಡೋಣ ಮುಂದೆ ಅವ್ರು ಅಂತ ನಂಬಿಕೆ ಇದೆ ಪೊಲೀಸ್ ಇಲಾಖೆ ಮೇಲೆ ಅವರು ಹಾಕಿ ಇಲ್ಲ ಕೋಲಾರ ಕೆ ಜಿ ಎಫು ಹಬ್ಬ ಹೋಗಿದೆ ನಟಿಲ್ ಫೈನಾನ್ಸಸ್ ಬಟ್ ಇಲ್ಲಿ ಏನಕ್ಕೆ ಬರ್ತದೆ ಅಂದರೆ ನಾನು ಇಲ್ಲಿ ಡಿ ಎಸ್ ಪಿ ಲೆವೆಲ್ಗೆ ಏನು ಕೊಟ್ಟಿದ್ದೀನಿ ಅಂದರೆ ಚಿಂತಾಮಣಿ ವೆಹಿಕಲ್ಸ್ಗೆ ಹಾಕ್ತಾರೆ ಕಸ್ಟಮರ್ಸ್ಗೆ ಸೊ ಅಥಮೆಟಿಕ್ ನೀವು ಇಲ್ಲಿಗೆ ಹಾಕಿದಾಗ ಜುರಿಸ್ಟಿಕ್ಷನ್ ಇಲ್ಲಿ ಬರ್ತದೆ ಅರ್ಥ ಆಗ್ತದೆಯಾ ಈಗ ಎಚ್ ಡಿ ಎಫ್ ಸಿಜಿಸ್ಟರ್ಡು ಆಫೀಸು ಎಲ್ಲೋ ಇರ್ತದೆ ಹೆಡ್ ಆಫೀಸು ವಾಟ್ ಎವರ್ ನೀವು ಅಂತೀರಲ್ಲ ಬಟ್ ಸಿ ಇಲ್ಲಿ ಕೊಟ್ಟಾಗ ಕಂಪ್ಲೇಂಟ್ ಇಲ್ಲ ತಾನೆ ರೈಸ್ ಆಗುತ್ತೆ ಕಸ್ಟಮರ್ ಇಲ್ಲಿದ್ದಾಗ ಎಷ್ಟು ಇರ್ಬೋದು ನಿಮ್ಮ ಪ್ರಕಾರ ಸರ್ ಕೋಲಾರ ಕೆಜಿಎಫ್ ಸೇರಿ ಒಂದು ಎಪ್ಪತ್ತ ಚಿಂತಾಮಣಿ ಚಿಂತಾಮಣಿ ಅದೇ ಇವರೇ ಚಿಂತಾಮಣಿಯಲ್ಲಿ ಬಿಸ್ನೆಸ್ ಮಾಡ್ತಾರೆ ಇವರೇ ಚಿಂತಾಮಣಿ ಅವ್ರ ಕಸ್ಟಮರ್ಸ್ಗೆ ಇವರು ಇವ್ರ ಕ್ಲೈಂಟ್ಸ್ ಅವರೇ ಕೋಲಾರ ಕೆಜಿಎಫ್ ಎಲ್ಲ ಕಡೆ ಮಾಡ್ತಾರೆ ಚಿಂತಾಮಣಿಯಲ್ಲೂ ಇವರು ಹಡದಿ ಸ್ಪ್ರೆಡ್ ಆಗಿದ್ದಾರೆ ಹಂಡ್ರೆಡ್ಸ್ ಆಫ್ ವೆಹಿಕಲ್ಸ್ಗೆ ಲೋನ್ಸ್ ಕೊಡ್ತಿದ್ದಾರೆ ನೀವು ಕೊಡಿ ಬಟ್ ಯು ಶುಡ್ ಬಿ ರಿಜಿಸ್ಟರ್ಡ್ ಅಲ್ವಾ ಸರ್ ಇವರು ಎನ್ ಓ ಸಿ ಕೊಡಲ್ಲ ಓಡಿ ಲೋನು ಏನೇನೋ ಹೇಳ್ತಾರೆ ಆ ಬಿಲ್ಲು ರೈಟಿಂಗಲ್ಲಿ ಕೊಡೋದು ಒಂದು ಜಿ ಎಸ್ ಟಿ ಬಿಲ್ ಕೊಡಲ್ಲ ಸರ್ ಇವರು ರೈಟಿಂಗಲ್ಲಿ ಒಂದು ಏನು ಫೈನಾನ್ಸ್ ಸೋ ಆ್ಯಂಡ್ ಸೊ ಫೈನಾನ್ಸ್ ಹಾಂ ಬಿಲ್ ಇ ಎಮ್ ಐ ಹೇಗ ಸರ್ ಕಟ್ಸ್ಕೊಳದು ನಿಮ್ಮ ಹತ್ರ ಬ್ಯಾಂಕು ನಿಮಗೆ ಗೊತ್ತಿದೆ ಜನರಿಗೆ ಇ ಎಮ್ ಐ ಕಟ್ಟೋ ರೀತಿ ಹೆಂಗಿದೆ ಅದು ಗೊತ್ತಿದೆ ತಾನೇ ಹಾಂ ಈ ಮಟ್ಟಕ್ಕೆ ಸರ್ ಟ್ವೆಂಟಿ ತ್ರೀ ಪರ್ಸೆಂಟ್ ಈ ಪ್ರೆಸೆಂಟ್ ಇಂಟ್ರೆಸ್ಟ್ ರೇಟ್ ನಡೀತದೆ ಇದು ಇದ್ರ ಬಗ್ಗೆ ಮೈಕ್ರೋಫೈನಾನ್ಸ್ ಅಲ್ಲ ದಬ್ಬಾಳಿಕೆ ಈ ಅನ್ಕ್ಯಾಟ ಕ್ಯಾಟಗರಿಗಲಿ ಇವರು ಓನು ಆರ್ಗ ಸೆಟಪ್ ಮಾಡ್ಕೊಂಡು ದಂಧೆ ನಡೆಸ್ತಿದಾರಲ್ಲ ಇವ್ರ ಮೇಲೆ ಸರ್ಕಾರ ನಿಗಾ ಇಡಬೇಕು ನಮ್ಮ ಲೋಕಲ್ ಪೊಲೀಸ್ ಅಥಾರಿಟೀಸು ಇವ್ರಿಗೆ ಕಡಿವಾಣ ಹಾಕಬೇಕು ಅಂತ ನಾನು ಆಲ್ರೆಡಿ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀನಿ ಮಾಡ್ತಾರಂತ ನನಗೆ ನಂಬಿಕೆ ಇದೆ